ನಾಳೆ ನಡೀತಿರುವಂಥ ಹೈ ವೋಲ್ಟೇಜ್ ಮ್ಯಾಚ್ನಲ್ಲಿ ಆರ್ ಸಿ ಬಿ ಏನಾದರೂ ಗೆದ್ದರೆಸ್ ಅಫ್ಕೋರ್ಸ್ ಆರ್ ಸಿ ಬಿ ಫ್ಯಾನ್ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಬಟ್ ಅದಕ್ಕಿಂತ ತುಂಬ ಜಾಸ್ತಿ ಜಾಸ್ತಿ ಖುಷಿ ಪಡೋದು ದಟ್ ಇಸ್ ದಿನೇಶ್ ಕಾರ್ತಿಕ್ ಅವರು ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಬಿಕಾಸ್ ಅವ್ರು ಕೋಚ್ ಮಾಡ್ತಿದ್ದಾರೆ ಆ್ಯಂಡ್ ಅವ್ರ ಕೋಚಿಂಗ್ನಲ್ಲಿ ಏನಾದರೂ ಆರ್ ಸಿ ಬಿ ಗೆದ್ರೆ ಅವರಷ್ಟು ಖುಷಿ ಪಡೋರು ಬೇರೆ ಯಾರಿಲ್ಲ ಅನ್ನೋದು ನೋಡುಗರ ಅಭಿಪ್ರಾಯ ಆಗಿದೆ ಎನಿವೇಸ್ ನಾಳೆ ನಡೀತಿರುವಂತಹ ಹೈ ವೋಲ್ಟೇಜ್ ಫೈನಲ್ ಹಣಾಹಣಿಯಲ್ಲಿ ಆರ್ ಸಿ ಬಿ ಗೆದ್ದೇ ಗೆಲ್ಲತ್ತೆ ಅಂತ ಕ್ರಿಕೆಟ್ ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ ಸೊ ಹದಿನೇಳನೇ ವರ್ಷದ ಕನಸು ಹದಿನೆಂಟನೇ ಆವೃತ್ತಿ ಸೊ ಈಗ ನನ್ಸಾಗ ಕಾಲ ಬಂದಿದೆ ಅಂತ ಹೇಳ್ಕೊಂಡಿದ್ದಾರೆ ಸೊ ಚಿಕ್ಕೋಡಿಯ ಕ್ರಿಕೆಟ್ ಅಭಿಮಾನಿಗಳು ಅವರ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ ಸಮಸ್ತ ಕನ್ನಡದ ಜನತೆಗೆ ನಮಸ್ಕಾರಗಳು ನಾಳೆ ಆರ್ ಸಿ ಬಿ ಫೈನಲ್ ಮ್ಯಾಚ್ ಇದ್ರಿ ಎಲ್ಲರೂ ನೋಡ್ರಿ ಯಾಕಂದ್ರೆ ಇಟ್ಟು ವರ್ಷ ಆಯ್ತು ಹದ್ ಗಂಟು ವೇಟ್ ಮಾಡೋದನ್ನು ಆರ್ ಸಿ ಮ್ಯಾಚ್ ಗೆಲ್ಲಬೇಕು ಗೆಲ್ಲಬೇಕು ಅನ್ನೋ ಒಂದು ಕಾರಣದ ಹತ್ತು ವರ್ಷ ವೇಟ್ ಮಾಡೋದ ನಾವು ಈ ಸಲ ಕಪ್ ನಮ್ದು ಈ ಸಲ ಕಪ್ ನಮ್ದು ಹಗ್ಗಂಟು ವರ್ಷ ಹಿಡ್ಕೋದು ಬಂದು ಈ ಸಲ ಕಪ್ ನಮಗೆ ತೊಗೊಂಡ್ಬಿಡುನು ಎಲ್ಲರೂ ನೋಡಿರಿ ಪಂಜಾಬ್ ಅನ್ನು ಭಾಳ ದಿನ ಆರಾಮಾಗಿ ಗೆಲ್ದಿದ್ವಿ ಆರ್ ಸಿ ಬಿ ಆದರೂ ಎಲ್ಲರು ಕೂಡ ಟಿ ನೋಡ್ರಿ ವಿರಾಟ್ ಕೊಹ್ಲಿ ಸಾಲ್ಟಾ ಇಬ್ಬರು ಮುಂದೆ ಅಲ್ಲಿ ಅಂದರೆ ಯಾರು ಮುಂದೆ ಟಿಕಾಸಂಗಿಲ್ಲ ರೀ ಅವ್ರ ಮುಂದೆ ಇವತ್ತು ಮ್ಯಾಚ್ ಕಂಪಲ್ಸರಿ ಹೊಳ್ದಿದ್ದೀವಿ ನಾ ಹೊಡೆದ ತಕ್ಷಣ ಎಲ್ಲರೂ ಸೆಲೆಬ್ರೇಟ್ ಮಾಡಿರಿ ಪಟಾಕಿ ಆಡಿಸಿ ಪೇಡೆ ಹಂಚಿ ಏನು ಮಾಡ್ತೀರಿ ಮಾಡಿ ಫುಲ್ ಎಂಜಾಯ್ ಮಾಡಿ ಹದಿನೆಂಟು ವರ್ಷ ಐತಿ ನಾವು ಹಿಂಗೆ ಹದ್ದಂಗೆ ಕಾಯ್ತಿದಿರಲಿಲ್ಲ ಒಂದು ಇದನ್ನ ಮಾಡ್ಬೇಕಂತ ಆ ಥರ ನಾವು ಹದಿನೆಂಟು ವರ್ಷದ ಕಾಯ್ದವು ಕಪ್ ನಮ್ದು ಬರ್ತೀವಿ ಕಪ್ ನಮ್ದು ಬರ್ದಿ ಅತ್ತ ಪ್ರತಿ ವರ್ಷ ನಾವು ಸ್ಟೇಟಸ್ ಉಳ್ದಾಯ್ತ ಜಸ್ಸಿ ನಂಬರು ಹದಿನೆಂಟು ವರ್ಷ ಐತಿ ಮತ್ತು ಈ ಸಲ ಮ್ಯಾಚು ಹದಿನೆಂಟು ವರ್ಷದ ಮ್ಯಾಚ್ ಐತಿ ಈ ಸಲ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಮ್ಯಾಚ್ ನಮ್ದೆ ಕಪ್ ನಮ್ದೆ ಈ ಸಲ ಕಟ್ರ ಕೊಹ್ಲಿ ಅಭಿಮಾನಿ ರೀ ಹಾಂ ರೀ ಯಾವ ಕೊಹ್ಲಿ ಇದರಶಿ ಆರ್ ಸಿ ಬಿ ಅಂದ್ರೆ ರೀ ನಮ್ಮ ಜೋ ಆರ್ ಸಿ ಬಿ ಭಿ ಎಷ್ಟು ಸೋಲಿಗೆ ಗೆಲ್ಲಿ ನಾವು ಕಟ್ರೆ ಸಿ ಬಿನ ಅದು ಪಟಗಳೇ ಆರ್ಸೋದ್ರಿ ಎಲ್ಲ ಫುಲ್ಲಾಗಿ ನಮಸ್ಕಾರ ನನ್ನ ಹೆಸರು ರಾಘವೇಂದ್ರ ಅಂತೇಳಿ ಆರ್ ಸಿ ಬಿ ಅಪ್ಪಟ್ಟ ಅಭಿಮಾನಿಗಳು ನಾವು ಕಿಂಗ್ ಕೊಹ್ಲಿ ಕಿಂಗ್ ಕೊಹ್ಲಿ ಹದಿನೆಂಟು ವರ್ಷ ಆಯಿತು ಅವ್ನ ಜೆರ್ಸಿ ನಂಬರು ಹದಿನೆಂಟು ಕಿಂಗ್ ಕೊಹ್ಲಿದು ಹದಿನೆಂಟು ವರ್ಷ ಆಯ್ತು ಆರ್ ಸಿ ಬಿ ಪರವಾಗಿ ಆಡ್ತಾ ಇದ್ದಾರೆ ಈ ಸಲ ಕಪ್ ಗ್ಯಾರಂಟಿ ಹೊಡಿತಾರೆ ಒಳ್ಳೆ ಟೀಮ್ ಇದೆ ಚೆನ್ನಾಗಿ ಆಡ್ಬೇಕು ಎಲ್ಲರೂ ಒಂದೇ ಒಳ್ಳೆ ಎಫರ್ಟ್ ಹಾಕಿ ಆಡಿದರೆ ಈ ಸಲ ಗ್ಯಾರಂಟಿ ಕಪ್ ಹೊಡಿತೀವಿ ಅಂತ ನನ್ನ ಅಭಿಪ್ರಾಯ ಲಾಸ್ಟ್ ಟೈಮು